ಎಲ್ಲರಿಗೂ ನಮಸ್ತೆ. Shree Agamya YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಜೀವನವು ಹೊಸ ಆರಂಭದ ಭರವಸೆಯ ಯಶಸ್ಸಿನಿಂದ ನಿರಂತರವಾಗಿ ಸಾಗಲಿ. ಶ್ರೀ ಗುರುರಾಯರ ಅನುಗ್ರಹವು ಸದಾ ನಿಮ್ಮೆಲ್ಲರ ಮೇಲೆ ಇರಲಿ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ, ಗುರುರಾಯರು ಕಾರಣವಿಲ್ಲದೆ ಏನನ್ನೂ ನೀಡುವುದಿಲ್ಲ, ಹಾಗೆ ಕಾರಣವಿಲ್ಲದೆ ಏನನ್ನೂ ನುಡಿಯುವುದೂ ಇಲ್ಲ. ಅದೇ ರೀತಿ ಕಾರಣವಿಲ್ಲದೆ ಗುರುರಾಯರು ಏನನ್ನೂ ಸಹ ಮಾಡಿಸುವುದೂ ಇಲ್ಲ. ಅದರಂತೆ ಕಾರಣವಿಲ್ಲದೆ ಗುರುರಾಯರು ಯಾವ ಜವಾಬ್ದಾರಿಯನ್ನೂ ನೀಡುವುದಿಲ್ಲ. ಹಾಗೆ ಕಾರಣವಿಲ್ಲದೆ ಗುರುರಾಯರು ಏನನ್ನೂ ಸಹ ಕೇಳುವುದೂ ಇಲ್ಲ. ಗುರುರಾಯರ ಪ್ರತಿಯೊಂದು ಮಾತಿಗೂ ಭೂತ, ಭವಿಷ್ಯ ಮತ್ತು ವರ್ತಮಾನಗಳ ನಂಟು ಇದ್ದೇ ಇರುತ್ತದೆ. ನಾವು ಅದರಲ್ಲಿ ಅನುಮಾನ ಪಡದೆ ಪಾಲಿಸಬೇಕು. ಅನುಮಾನ ಪಟ್ಟರೆ ಅದೃಷ್ಟ ಹಾಗೂ ಅವಕಾಶ ಎರಡೂ ಸಹ ಕೈತಪ್ಪಿ ಹೋಗುವುದು. ಅದಕ್ಕೆ ಸ್ನೇಹಿತರೆ, ನೀವು ಗುರುರಾಯರಲ್ಲಿ ಇಟ್ಟಿರುವ ಅಚಲವಾದ ನಂಬಿಕೆ ಬಲವಾಗಿರಲಿ, ನಿಮ್ಮ ಆತ್ಮವಿಶ್ವಾಸ ದೃಢವಾಗಿರಲಿ. ಆಗ ಮಾತ್ರ ಗುರುರಾಯರ ಮಹಿಮೆಯ ಅನುಭೂತಿ ದೊರೆಯುವುದು. ಹಿಂದೆ ಏನಾಗಿತ್ತು, ಮುಂದೆ ಏನಾಗುತ್ತದೆ, ಹಾಗೆ ಈಗ ನಿನ್ನ ಜೀವನದಲ್ಲಿ ಏನು ನಡೆಯುತ್ತಿದೆ ಎಂದು ಗುರುರಾಯರ ಮುಂದೆ ನೀವು ನಿಮ್ಮ ಸುಖ ಸಂತೋಷವೇ ಆಗಿರಲಿ, ನೋವು ಕಷ್ಟವೇ ಆಗಿರಲಿ, ಎಲ್ಲವನ್ನ ಗುರುರಾಯರ ಬಳಿ ಹೇಳಿಕೊಳ್ಳುವಾಗ ನಿಮ್ಮ ಪೂರ್ವ ಕರ್ಮಾನುಸಾರ ಎಲ್ಲವನ್ನ ಕ್ಷಣ ಮಾತ್ರದಲ್ಲಿ ತಿಳಿದುಕೊಳ್ಳುವ ಜ್ಞಾನನಿಧಿಗಳೇ ಶ್ರೀ ಗುರುರಾಯರು. ಸ್ನೇಹಿತರೆ, ಕೆಲವೊಮ್ಮೆ ನಾವು ಅಂದ್ಕೊಳ್ತೀವಿ, ಗುರುರಾಯರನ್ನು ಎಷ್ಟು ಪೂಜಿಸಿದ್ರು, ಸೇವೆ ಮಾಡಿದ್ರು ಇನ್ನೂ ನನ್ನ ಕಷ್ಟ ಕಳೆದಿಲ್ಲ, ನನ್ನ ಯಾವ ಕೆಲಸವೂ ಆಗ್ತಿಲ್ಲ ಎಂದು ನೊಂದ್ಕೊಳ್ತೀವಿ. ಗೊತ್ತಿಲ್ಲ ಯಾವ್ಯಾವ ಜನ್ಮದಲ್ಲಿ ಯಾವ ರೀತಿಯ ದೋಷಗಳನ್ನು ಮಾಡಿದ್ದೇವೋ ತಿಳಿದಿಲ್ಲ. ಅದಕ್ಕಾಗಿ ಇಂದು ನಾವು ಏನೇ ಅಂದ್ಕೊಂಡ್ರೂ ಆಗೋಲ್ಲ, ಆಗ್ತಿಲ್ಲ, ನಮ್ಗೆ ಕಷ್ಟ ಇದೆ, ನಮಗೆ ನೋವಿದೆ, ನಮಗೆ ದುಃಖ ಇದೆ ಅಂತ ನಾವು ಹೇಳ್ಕೊತಾ ಇರ್ತೀವಿ. ಆದರೆ ಅದು ಕಳಿಬೇಕು ಸ್ನೇಹಿತರೆ. ನಮಗೆ ನಾವು ತಿಳಿದೋ ತಿಳಿಯದೇನೋ, ಅರಿತು ಅರಿಯದೇನೋ ಮಾಡಿರುವ ದುಃಖ, ದಾರಿದ್ರ್ಯ, ದೋಷಗಳು ಸವಿಬೇಕು. ಅದು ಹೇಗೆ? ಗುರುರಾಯರ ಸೇವೆ ಮಾಡೋದ್ರಿಂದ, ಗುರುವಿನ ಸೇವೆ ಮಾಡೋದ್ರಿಂದ ಅದು ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ದೃಢವಾಗಿರಬೇಕು. ಇದೊಂದೇ ದಾರಿ ನಮಗೆ. ಪ್ರಯತ್ನ ಮಾಡಬೇಕು, ಗೆಲುವಿನ ದಾರಿಲಿ ನಾವು ನಡೀಬೇಕು, ನಾವು ಒಳ್ಳೆಯ ಜೀವನವನ್ನು ನಡೆಸಬೇಕು ಅನ್ನೋ ಪ್ರಯತ್ನವನ್ನು ನಾವು ನಡೆಸಿದರೆ ಆ ಪ್ರಯತ್ನದಲ್ಲಿ ಗುರುರಾಯರ ಅನುಗ್ರಹವಾಯಿತೆಂದರೆ ಫಲ ಸಿಗುವುದು ನಿಶ್ಚಿತ ಸ್ನೇಹಿತರೆ. ನೀವು ನಿಮ್ಮ ಇಷ್ಟ ದೇವರಿಗೆ ಅಥವಾ ಇಷ್ಟವಾದ ಗುರುಗಳಿಗೆ ಏನೇ ಒಂದು ಮುಡುಪು ಕಟ್ಟೋದೇ ಆಗಿರಲಿ, ಅಥವಾ ಹರಕೆ ಮಾಡ್ಕೊಳ್ಳೋದೇ ಆಗಿರಲಿ, ಅಥವಾ ಸೇವೆ ಮಾಡ್ತೀನಿ ಅಂತ ಹೇಳ್ಕೊಳ್ಳೋದೇ ಆಗಿರಲಿ, ಅದನ್ನು ನೀವು ಮಾಡುವಾಗ ಆ ಸೇವೆ ಸಂಕಲ್ಪದಲ್ಲಿ ಪರಿಪೂರ್ಣವಾದ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಮಾಡಿ, ಫಲ ಕೊಡೋದನ್ನು ದೇವ್ರಿಗೆ ಬಿಡಿ. ಆಗ ಮಾತ್ರ ಅದು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ಸೇರ್ತದೆ. ಅಂತಹ ಶಕ್ತಿ ಇದೆ ಈ ಸೇವೆಗಳಲ್ಲಿ ಸ್ನೇಹಿತರೆ. ನೀವು ಒಂದು ಸೇವೆ ಮಾಡುವಾಗ ಮಧ್ಯದ ದಿನಗಳಲ್ಲಿ ನಿಮ್ಮ ಮನಸ್ಸನ್ನು ಚಂಚಲ ಮಾಡ್ಕೊಳ್ಬೇಡಿ.
ಆಗುತ್ತೋ ಆಗೋಲ್ವೋ, ಅದು ನಡೆಯುತ್ತೋ ನಡೆಯಲ್ವೋ ಅಂತ ಅಪನಂಬಿಕೆಯನ್ನು ಇಟ್ಕೋಬೇಡಿ. ನಂಬಿಕೆ ಇಟ್ಟು ಆ ಕೆಲಸವನ್ನು ಮಾಡಿ, ಖಂಡಿತವಾಗ್ಲೂ ಅದರಲ್ಲಿ ಒಂದು ಒಳ್ಳೆ ಫಲವನ್ನು ನೀವು ಕಾಣ್ತೀರಾ. ಅಂತಹದ್ದೇ ಒಂದು ಸರಳವಾದ ಗುರುರಾಯರಿಗೆ ಗುರುವಾರದಿಂದ ಪ್ರಾರಂಭ ಮಾಡುವ 9 ದಿನಗಳ ವ್ರತವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಗುರುವಾರದ ದಿನದಂದು ಬೆಳಗ್ಗಿನ ಜಾವ ಬೇಗ ಎದ್ದು ಮನೆಯನ್ನೆಲ್ಲ ಶುಚಿ ಮಾಡಿಕೊಂಡು ಸ್ನಾನ ಮುಗಿಸ್ಕೊಂಡು ದೇವರ ಮನೆಯನ್ನು ಸಹ ಶುಚಿ ಮಾಡ್ಕೊಳ್ಳಿ. ಗುರುರಾಯರ ಫೋಟೋವಿದ್ದರೆ ಅದನ್ನು ಸ್ವಚ್ಛವಾದ ಬಟ್ಟೆಯಿಂದ ಒರೆಸ್ಕೊಂಡು ಗಂಧವನ್ನು ಹಚ್ಚಿ, ಹಾಗೆ ತುಳಸಿ ಹಾಗೂ ಹೂಗಳನ್ನು ಮುಡಿಸಿ. ಹಾಗೆ ಗುರುರಾಯರ ವಿಗ್ರಹವೇನಾದರೂ ಇದ್ದರೆ ಅರಿಶಿನ ನೀರಿನಿಂದ ತೊಳೆದು ಅದನ್ನು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಗಂಧವನ್ನು ಹಚ್ಚಿ ತುಳಸಿ ಹಾಗೂ ಹೂಗಳನ್ನು ಮುಡಿಸಿ. ತದನಂತರ ಮೊದಲೇ ನಿಮ್ಮ ಮನೆಯಲ್ಲೇನಾದರೂ 9 ಮಣ್ಣಿನ ಹಣತೆಗಳಿದ್ದರೆ ಅಥವಾ ಇಲ್ಲ ಅಂದರೂ ಹೊಸದಾಗಾದರೂ 9 ಮಣ್ಣಿನ ಹಣತೆಗಳನ್ನು ತಂದ್ಕೊಳ್ಳಿ ಸ್ನೇಹಿತರೆ. ತಂದ ನಂತರ ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ದೀಪಗಳನ್ನು ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಒಂದೊಂದು ದೀಪಗಳಿಗೂ ತುಂಬಿಸಿ 2 ಎಳೆ ಬತ್ತಿಯನ್ನು ಹಾಕಿ ಸ್ನೇಹಿತರೆ. ದೀಪವೆಂದರೆ ಮಹಾಲಕ್ಷ್ಮಿ ಸಂಕೇತ ಅಲ್ವಾ? ಅದಕ್ಕಾಗಿ ಲಕ್ಷ್ಮೀ ನಾರಾಯಣರನ್ನು ನೆನೆದು ಅರಿಶಿಣ ಕುಂಕುಮವನ್ನು ಹಚ್ಚಿ ಒಂದೊಂದು ದೀಪಗಳಿಗೂ ಸಹ ಬಿಡಿಯಾದ ಹೂಗಳನ್ನು ಇಡಿ. ಸೇವಂತಿಗೆ ಹೂವಾಗಿರ್ಬೋದು ಅಥವಾ ಮಲ್ಲಿಗೆ ಹೂವಾದರೂ ಇಡಿ. ದೀಪಗಳನ್ನು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಳ್ಳಿ ಸ್ನೇಹಿತರೆ. ತದನಂತರ ಗುರುರಾಯರ ಮುಂದೆ ಬೆಳಗಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರುರಾಯರೇ, ಇಂದಿನಿಂದ 9 ದಿನಗಳವರೆಗೂ 9 ದೀಪಗಳನ್ನು ನಿಮ್ಮ ಮುಂದೆ ಬೆಳಗಿಸುವ ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೀನಿ. ಆ ದೀಪಗಳನ್ನು ನಿಮ್ಮ ಮುಂದೆ ಬೆಳಗಿಸಿ ಆರತಿಯನ್ನು ಮಾಡ್ತೀನಿ. ನನ್ನದೊಂದು ಇಂತಹ ಸಮಸ್ಯೆಯನ್ನು ಬಗೆಹರಿಸಿಕೊಡಿ, ಹಾಗೆ ಇಂತಹದೊಂದು ಕೆಲಸ ಆಗುವಂತೆ ಅನುಗ್ರಹಿಸಿ ಗುರುರಾಯರೇ ಎಂದು ಬೇಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ನಾಮಸ್ಮರಣೆಯನ್ನು 9 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಶ್ರೀ ರಾಘವೇಂದ್ರ ಸಕಲ ಪ್ರದಾತ್ರೇ ನಮಃ, ಶ್ರೀ ರಾಘವೇಂದ್ರ ಸಕಲ ಪ್ರದಾತ್ರೇ ನಮಃ, ಶ್ರೀ ರಾಘವೇಂದ್ರ ಸಕಲ ಪ್ರದಾತ್ರೇ ನಮಃ ಅಂತ 9 ಬಾರಿ ಹೇಳ್ಕೊಳ್ಳಿ. ಶ್ರೀ ಗುರುರಾಯರು ನೀವು ಕೇಳಿದ್ದನ್ನೆಲ್ಲ ಸಕಲವನ್ನು ಕೊಟ್ಟು ಅನುಗ್ರಹಿಸ್ತಾರೆ. ಹಾಗೆ ಸ್ನೇಹಿತರೆ, ಗುರುರಾಯರಿಗೆ ನೈವೇದ್ಯವಾಗಿ ಒಂದು ಲೋಟ ಹಾಲನ್ನಾದರೂ ಅಥವಾ ಹಣ್ಣುಗಳನ್ನಾದರೂ ಇಟ್ಟು ಕೊನೆಯದಾಗಿ ಗುರುರಾಯರಿಗೆ 9 ನಮಸ್ಕಾರಗಳನ್ನು ಹಾಕಿ ತದನಂತರ ಗುರುರಾಯರ ಮುಂದೆ ಸ್ವಲ್ಪ ಹೊತ್ತು ಕುಳಿತು ಧ್ಯಾನಿಸಿರಿ. ಖಂಡಿತವಾಗಲೂ ಈ ದೀಪಾರಾಧನೆ ನಿಮ್ಮ ಕಷ್ಟಗಳಿಗೆ ಒಂದು ಒಳ್ಳೆಯ ಪರಿಹಾರದ ಬೆಳಕನ್ನು ತೋರಿಸ್ತದೆ. ರಾಯರೇ ಆ ಮೂಲಕ ನಿಮ್ಮನ್ನು ಅನುಗ್ರಹಿಸ್ತಾರೆ. 9 ಅನ್ನುವ ಸಂಖ್ಯೆಯ ಒಂದು ಭಾಗ್ಯದ ಸಂಖ್ಯೆ, ಶುಭವಾದ ಸಂಖ್ಯೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮದೊಂದು ಕೋರಿಕೆಯನ್ನು ಅಥವಾ ನಿಮ್ಮದೊಂದು ಸಮಸ್ಯೆಯನ್ನು ಗುರುರಾಯರ ಮುಂದೆ ಹೇಳಿಕೊಂಡು ಪ್ರತಿದಿನದಂತೆ 9 ದಿನಗಳವರೆಗೂ ಈ ಒಂದು 9 ದೀಪಗಳ ಆರಾಧನೆ ಮಾಡುವ ಸೇವೆಯನ್ನು ಮಾಡಿ ಸ್ನೇಹಿತರೆ. ಪ್ರತಿದಿನ ನಾನು ಮೊದಲೇ ಹೇಳಿದ ಹಾಗೆ ಪ್ರತಿದಿನವೂ ಗುರುರಾಯರ ಫೋಟೋ ಅಥವಾ ವಿಗ್ರಹವಿದ್ದರೆ ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಗಂಧವನ್ನು ಹಚ್ಚಿ ತುಳಸಿ ಹಾಗೂ ಹೂಗಳನ್ನು ಮುಡಿಸಿ ನೈವೇದ್ಯಕ್ಕೆ ಒಂದು ಲೋಟ ಹಾಲು ಅಥವಾ ಹಣ್ಣುಗಳನ್ನು ಇಟ್ಟು ಹಾಗೆ 9 ನಾಮಗಳನ್ನು ಹೇಳಿಕೊಂಡು ಈ ಒಂದು ದೀಪ ಬೆಳಗಿಸುವ ಸೇವೆಯನ್ನು ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಈ ಒಂದು ದೀಪಾರಾಧನೆ ಒಂದು ವಿಶೇಷವಾದ ಬೆಳಕನ್ನು ತರುತ್ತದೆ ಸ್ನೇಹಿತರೆ. ಹಾಗೆ 9 ಬಾರಿ ಶ್ರೀ ರಾಘವೇಂದ್ರ ಸಕಲ ಪ್ರದಾತ್ರೇ ನಮಃ ಅಂತ ಹೇಳಿಕೊಂಡು 9 ನಮಸ್ಕಾರಗಳನ್ನು ಹಾಕಿ ಸ್ವಲ್ಪ ಹೊತ್ತು ರಾಯರ ಮುಂದೆ ಕುಳಿತು ತದನಂತರ ನಿಮ್ಮ ಮುಂದಿನ ಕೆಲಸಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಂಜೆ ವೇಳೆ ಸಮಯವೇನಾದರೂ ಇದ್ದರೆ, ನಿಮ್ಮ ಮನೆಯ ಸಮೀಪವೇನಾದರೂ ಗುರುರಾಯರ ಮಠವಿದ್ದರೆ ಗುರುರಾಯರ ಮಠಕ್ಕೆ ಹೋಗಿ ಗುರುರಾಯರಿಗೆ 9 ಪ್ರದಕ್ಷಿಣಾ ನಮಸ್ಕಾರಗಳನ್ನು ಹಾಕಿ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ದಾರಿಯನ್ನು ಗುರುರಾಯರು ತೋರಿಸ್ತಾರೆ. ಹಾಗೆ ಸ್ನೇಹಿತರೆ, ನೀವು 9 ದಿನಗಳವರೆಗೂ ಗುರುರಾಯರಿಗೆ 9 ದೀಪಗಳ ಸೇವೆಯನ್ನು ಮಾಡುವ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ವ, ಈ ಸಂಕಲ್ಪ ಸೇವೆಯಲ್ಲಿ ನೀವು 9 ದಿನಗಳವರೆಗೂ ಮಾಂಸಾಹಾರವನ್ನು ತಿನ್ನಬಾರ್ದು ಸ್ನೇಹಿತರೆ. ಯಾಕೆ ಅಂದರೆ ನೀವು 9 ದಿನಗಳವರೆಗೂ ಗುರುರಾಯರಿಗೆ ನಿಷ್ಠೆಯಿಂದ ಸೇವೆ ಮಾಡ್ತಾ ಇರ್ತೀರಲ್ವ, ನಿಮ್ಮ ಒಂದು ಕೋರಿಕೆಯನ್ನು ನೆರವೇರಿಸ್ಕೊಳ್ಳೋಕ್ಕಾಗಲಿ ಅಥವಾ ಒಂದು ನಿಮ್ಮ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗಲಿ ಗುರುರಾಯರಿಗೆ ಸೇವೆ ಮಾಡ್ತಾ ಇರ್ತೀರಲ್ವ, ಅದಕ್ಕಾಗಿ ಮಾಂಸಾಹಾರವನ್ನು ತಿನ್ನೋದು ಬಿಟ್ಟರೆ ತುಂಬ ಒಳ್ಳೆಯ ಫಲವನ್ನು ಕಾಣ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, 9 ದಿನಗಳವರೆಗೂ ಗುರುರಾಯರಿಗೆ ನಿಷ್ಠೆಯಿಂದ 9 ದೀಪಗಳ ಆರತಿಯನ್ನು ಮಾಡಿ 9ನೇ ದಿನಕ್ಕೆ ಈ ಸೇವೆಯನ್ನು ಮುಗಿಸಿ ಸ್ನೇಹಿತರೆ. ತದನಂತರ ಈಗ ನೀವು ಮಾಡಿರುವ ಗುರುರಾಯರ ದೀಪಾರಾಧನೆ ಸೇವೆಯಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಕಷ್ಟವೇ ಆಗಿರ್ಬೋದು ಅಥವಾ ನಿಮ್ಮ ಒಂದು ಕೋರಿಕೆಯೇ ಆಗಿರ್ಬೋದು, ಗುರುರಾಯರು ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತಾರೆ. ಹಾಗೆ ಮುಂದಿನ ದಿನಗಳಲ್ಲೂ ಸಹ ಸ್ನೇಹಿತರೆ, ನಿಮ್ಗೇನಾದರೂ ತೊಂದರೆ ಆದಾಗ ಅಥವಾ ಸಮಸ್ಯೆ ಆದಾಗ ಗುರುರಾಯರನ್ನು ನೆನೆದು ಈ 9 ದೀಪಗಳ ಆರಾಧನೆಯ ಸೇವೆಯನ್ನು ಗುರುರಾಯರಿಗೆ ನಿಷ್ಠೆಯಿಂದ ಮಾಡಿ. ಆಗಲೂ ಸಹ ನಿಮ್ಮ ಒಂದು ಕಷ್ಟಗಳಿಗೆ ಗುರುರಾಯರು ಪರಿಹಾರದ ದಾರಿಯನ್ನು ತೋರಿಸ್ತಾರೆ. ಈ ಒಂದು ದೀಪಾರಾಧನೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ತರುತ್ತದೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.